Hi friends, welcome to my channel. First time channel ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು ಪೌಚ್ಗಳನ್ನ ಯಾವ ರೀತಿ ರೆಡಿ ಮಾಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಪೌಚ್ಗಳು ಅಂತ. ಇದು ಪೆನ್ಸಿಲ್ ಪೌಚ್ಗಳು. ಮಕ್ಕಳಿಗೆ ಇವಾಗ ಅವ್ರ ಬರ್ತಡೇಗೆ ಗಿಫ್ಟ್ ಕೊಡೋಕ್ಕೆ, ಇಲ್ಲ ನಾವು ಅವ್ರ ಬರ್ತಡೇಗೆ ಹೋದರೆ ಗಿಫ್ಟ್ ಕೊಡ್ಬೋದು. ಅವ್ರು ಇವಾಗ ನಾವು ಯಾವ್ದಾದ್ರು ಬರ್ತಡೇ ಮಾಡಿದ್ರೆ ಬೇರೆಯವ್ರಿಗೆ ರಿಟರ್ನ್ ಗಿಫ್ಟ್ ಕೊಡ್ಬೋದು. ಓಕೆನಾ? ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಟೈಲರಿಂಗ್ ಸ್ವಲ್ಪ ಬರುತ್ತೆ ಅನ್ನೋರು, ಚಿಕ್ಕದಾಗಿ ಬಿಸ್ನೆಸ್ ಮಾಡ್ತೀನಿ ಅನ್ನೋರು ಇದನ್ನು ಚೂಸ್ ಮಾಡ್ಕೋಬೋದು. ಈ ಥರದ್ದು ಬಟ್ಟೆನೂ ಜಾಸ್ತಿ ಬೇಕಾಗಿಲ್ಲ, ಆರಾಮಾಗಿ, ಆಮೇಲೆ ಕಷ್ಟನೂ ಇಲ್ಲ ಇದು ಸ್ಟಿಚ್ ಮಾಡೋದಕ್ಕೆ. ಆರಾಮಾಗಿ ಸ್ಟಿಚ್ ಮಾಡಿಕೊಂಡು ನೀವು ಸೇಲ್ ಮಾಡ್ಬೋದು. ಬೇಕು ಅಂದರೆ ಜಾಸ್ತಿ ಸೇ ಸ್ಟಿಚ್ ಮಾಡಿ ನೀವು ಅಕ್ಕಪಕ್ಕದ ಬ್ಯಾಂಗಲ್ಸ್ ಅಂಗಡಿಗಳಿಗೆ ಸೇಲ್ ಮಾಡ್ಬೋದು. ನೀವು ಅಕ್ಕಪಕ್ಕ ಮನೆಗಳಲ್ಲೂ ಇವಾಗ ಅವ್ರ ಬರ್ತಡೇಗಳಲ್ಲಿ ನೀವು ಆಲ್ರೆಡಿ ಸ್ಟಿಚ್ ಮಾಡ್ತೀನಿ ಸೇಲ್ ಮಾಡ್ತೀರಾ ಅಂದರೆ ತೊಗೊಂಡೇ ತೊಗೋತಾರೆ. ಓಕೆನಾ? ಇವಾಗ ಒಬ್ಬರು ಬರ್ತಡೇಗೆ ಹೋಗ್ತಾ ಇರ್ತೀವಿ, ಗಿಫ್ಟ್ ಕೊಡೋದಕ್ಕೆ ಕೂಡ ಚೆನ್ನಾಗಿರುತ್ತೆ ಅಂದರೆ ಇವಾಗ ನೀವೇ ಒಬ್ಬರು ಬರ್ತಡೇಗೆ ಹೋದಾಗ ಗಿಫ್ಟ್ ಕೊಡಿ, ಆವಾಗೇನಾಗುತ್ತೆ ಅದನ್ನು ನೋಡಿದ ತಕ್ಷಣ ಓ ನಾವು ಈ ಥರದ್ದೇ ಕೊಡ್ಬೋದಲ್ಲ ಅಂತ ಒಂದು ಐಡಿಯಾ ಬರುತ್ತೆ. ಆವಾಗೇನಾಗುತ್ತೆ ರಿಟರ್ನ್ ಗಿಫ್ಟ್ ಕೊಡೋಕ್ಕೆ ಈ ಥರದ್ದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೇಕಂದರೆ ಪರ್ಚೇಸ್ ಮಾಡ್ತಾರೆ. ಆವಾಗ ನೀವು ಹೇಳ್ಬೋದು ಚೆನ್ನಾಗಿದೆ ತೊಗೊಂಡು ಕೊಡಿ ಆ ಥರ. ಹಾಗಾಗಿ ಇದನ್ನು ಟೈಲರಿಂಗ್ ಸ್ವಲ್ಪ ಬರ್ತಾ ಇರುತ್ತೆ, ಸರಿಯಾಗಿ ಬ್ಲೌಸ್ಗಳು ಬರೋಲ್ಲ ಅನ್ನೋರು ಈ ಥರದ್ದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೋಬೋದು. ಅಂದರೆ ಬ್ಲೌಸ್ಗಳು ಎಷ್ಟು ಬರುತ್ತೆ ಅಷ್ಟು ಸ್ಟಿಚ್ ಮಾಡಿಕೊಂಡು ಅದ್ರ ಜೊತೆಗೆ ಇದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ನಾನು ಆಲ್ರೆಡಿ ಸುಮಾರು ವೀಡಿಯೋಸ್ ಹಾಕಿದ್ದೀನಿ ಪರ್ಸ್ಗಳು ಹೊಲಿಯೋದು. ಆ ಥರದನ್ನು ಚಿಕ್ಕ ಚಿಕ್ಕದಾಗಿರೋವಂಥದ್ದು, ದೊಡ್ಡದು ಬೇಡ. ಇವಾಗ ರಿಟರ್ನ್ ಗಿಫ್ಟ್ ಕೊಡುವ ಕೊಡುವಂಥ ಪರ್ಸ್ಗಳು ಈ ಥರದ್ದು ಪೌಚ್ಗಳು ಈ ಥರದನ್ನು ಜಾಸ್ತಿ ಚೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಇದೆಲ್ಲ ರಿಟರ್ನ್ ಗಿಫ್ಟ್ ಆಗಿರೋದ್ರಿಂದ ಒಂದು ಹತ್ತು ಪೀಸು ಇಪ್ಪತ್ತು ಪೀಸು ಆ ಥರ ತೊಗೋತಾರೆ. ಹಂಗಾಗಿ ಜಾಸ್ತಿ ಈ ಥರದ್ದು ನೀವು ರೆಡಿ ಮಾಡಿಟ್ಟಾಗ ತೊಗೊಂಡೇ ತೊಗೋತಾರೆ. ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ನೀವು ರೆಡಿ ಮಾಡ್ತಿದ್ದೀರಾ ಅನ್ನೋದು ಸ್ವಲ್ಪ ಗೊತ್ತಾಗಬೇಕು ಜನಕ್ಕೆ. ಆವಾಗಲೇ ಸ್ವಲ್ಪ ಪಬ್ಲಿಕ್ ಆದಾಗ, ಒಬ್ಬರಿಂದ ಒಬ್ರು ಬಾಯಿಗೆ ಹೋದಾಗ ಇವ್ರು ರೆಡಿ ಮಾಡ್ತಾರೆ ಸೇಲ್ ಮಾಡ್ತಾರೆ ಅಂತ ಗೊತ್ತಾದಾಗ ತೊಗೊಂಡೇ ತೊಗೋತಾರೆ. ಓಕೆನಾ? ಹಾಗಾಗಿ ಇದು ಆ್ಯಕ್ಚುಲಿ ಈ ಥರ ಪೌಚ್ಗಳಂತೂ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಸ್ಕೂಲ್ ಇದೆ. ಹಾಗಾಗಿ ನಂಗೆ ರೆಡಿ ಮಾಡಬೇಕು ಅಂತ ತುಂಬಾ ಆಸೆ ಇದೆ, ಆದರೆ ಟೈಮ್ ಇಲ್ಲ ನನಗೆ ರೆಡಿ ಮಾಡೋಕ್ಕೆ, ಟೈಮ್ ಅಡ್ಜಸ್ಟ್ ಆಗೋಲ್ಲ. ಹಾಗಾಗಿ ನೀವು ಯಾರಾದರೂ ಚಿಕ್ಕದಾಗಿ ಪುಟಾಣಿ ಬಿಸ್ನೆಸ್ ಮಾಡ್ತೀನಿ ಅನ್ನೋರು, ಟೈಲರಿಂಗ್ ಸ್ವಲ್ಪ ಬರುತ್ತೆ ಸರಿಯಾಗಿ ಬಟ್ಟೆಗಳು ಬರ್ತಿಲ್ಲ ಅನ್ನೋರು ಬೇಕಾದರೆ ಟೈಲರಿಂಗ್ ಜೊತೆಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಟೈಲರಿಂಗ್ ಬಿಟ್ಬಿಟ್ಟು ಮಾಡಿ ಅಂತ ಹೇಳಲ್ಲ, ಟೈಲರಿಂಗ್ ಜೊತೆಗೆ ಸ್ಟಾರ್ಟ್ ಮಾಡಿ. ಇದು ಬಂದ್ಬಿಟ್ಟು ಬ್ಲೌಸ್ ಪೀಸಲ್ಲಿ ಉಳಿದಿರುವಂಥ ಪೀಸಲ್ಲಿ ಮಾಡಿದ್ದೀನಿ. ಒಂದಿಷ್ಟೇ ಇಷ್ಟಾಗಲ ಪೀಸ್ ಉಳಿದಿತ್ತು. ಇದು ಆ್ಯಕ್ಚುಲಿ ಒಂದು ಬ್ಯಾಗ್ ಹೊಲ್ದಿದೆಯಲ್ಲ, ಟ್ರಾವೆಲ್ ಬ್ಯಾಗು, ಆ ಬಟ್ಟೆ ಪೀಸಲ್ಲಿ ಮಾಡಿರುವಂಥದ್ದು. ಇನ್ನು ಉಳಿದಿರೋ ಪೀಸ್ ಬಂದ್ಬಿಟ್ಟು ಮಾಮೂಲಿ ರಾಮಚಂದ್ರಪುರದಲ್ಲಿ ತೊಗೊಬಂದು ಸ್ಟಿಚ್ ಮಾ ತಂದಿ ತಂದಿದ್ದೆ ಅನ್ನಲ್ಲ ಆ ಬಟ್ಟೆಗಳು ನನ್ನ ಮಗನ ಪ್ರಾಜೆಕ್ಟ್ಗೆ. ಇದು ಬಂದ್ಬಿಟ್ಟು ಒಂದು ಟಾಪಲ್ಲಿ ಲೆಂತ್ ಜಾಸ್ತಿ ಆಯಿತು ಅಂತ ಕಟ್ ಮಾಡಿಸಿದ್ರು, ಹೊಸ ಟಾಪು. ಹಾಗಾಗಿ ಅದನ್ನು ನೋಡಿ ಈ ಥರ ಒಂದು ಉಳಿದಿರೋ ಪೀಸು ವೇಸ್ಟ್ ಆಗಿರೋ ಬಿಜ್ ಪೀಸಲ್ಲೂ ಸುಧಾ ನಾವು ಒಂದು ಪೌಚ್ ಮಾಡ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿ ಆಗುತ್ತೆ. ಒಂದು ಜಿಪ್ಪು ರನ್ನರ್ ಇದ್ದರೆ ಸಾಕು, ಸ್ಟಿಚ್ ಮಾಡಿ ನೀವು ಆರಾಮಾಗಿ ಒಂದು ಪೌಚ್ ರೆಡಿ ಮಾಡಿ ಸೇಲ್ ಮಾಡ್ಬೋದು. ಓಕೆನಾ? ಇದೆಲ್ಲ ರಾಮಚಂದ್ರಪುರದಲ್ಲಿ ತಂದಿರೋಂಥ ಪೀಸ್ಗಳು.
ಅದೇ ಒಂದಷ್ಟು ಇಲ್ಲಾಂದರೆ ಬ್ಲೌಸ್ ಪೀಸ್ಗಳು ತಂದು ಸೇ ಮಾಡ್ಕೋಬೋದು. ನಿಮ್ಗೆ ಯಾವುದು ಕಡಿಮೆ ರೇಟಿಗೆ ಎಲ್ಲಿ ಸಿಗುತ್ತೆ ನೋಡಿ ಮಾಡಿ ತೊಗೊಬಂದು ನೀವು ರೆಡಿ ಮಾಡ್ಬೋದು, ಓಕೆನಾ? ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಇದನ್ನು. ನಾನು ಇನ್ನೊಂದು ಪರ್ಸ್ ತೋರಿಸಿದ್ದೀನಿ, ಸಿಂಪಲ್ಲಾಗಿ ಗಿಫ್ಟ್ ರಿಟರ್ನ್ಗೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಆಗುವಂಥದ್ದು. ಅದನ್ನು ಟ್ರೈ ಮಾಡಿ. ಈ ಥರದ್ದು ಆ ಥರದ್ದು ಚಿಕ್ಕ ಚಿಕ್ಕದಾಗಿರೋದು ಟ್ರೈ ಮಾಡಿದ್ರೆ ನೀವು ಆರಾಮಾಗಿ ಸೇಲ್ ಮಾಡಬಹುದು ನನ್ನ ಪ್ರಕಾರ. ಇಲ್ಲ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ತೀನಿ ಅಂದರೆ ಮಾಡಿಕೊಡಿ. ಇವಾಗ ನಿಮ್ಮ ಮಕ್ಕಳಿಗೆ ಈ ಥರದ್ದು ಪೌಚ್ಗಳನ್ನ ಮಾಡಿಕೊಟ್ಟಾಗ ಉಳಿದಿರೋ ಒಂದು ಪೀಸಲ್ಲಿ ತೊಗೊಂಡು, ಇಲ್ಲ ಬ್ಲೌಸ್ ಪೀಸ್ಗಳಲ್ಲಿ, ನಾನು ಆಲ್ರೆಡಿ ತುಂಬ ವೀಡಿಯೋಗಳು ಹಾಕ್ತಾನೆ ಇರ್ತೀನಿ, ಬ್ಲೌಸ್ ಪೀಸು ಇಲ್ಲ ವೇಸ್ಟ್ ಪೀಸ್ಗಳಲ್ಲಿ ಈ ಥರ ಒಂದು ಪೌಚನ್ನು ರೆಡಿ ಮಾಡಿಕೊಡಿ. ನಿಮ್ಮ ಮಕ್ಕಳಿಗೆ ಖುಷಿಯಾಗುತ್ತೆ, ತುಂಬಾ ಖುಷಿಯಾಗುತ್ತೆ. ಒಂದು ಒಂಥರ ನಮ್ಮಮ್ಮ ರೆಡಿ ಮಾಡಿಕೊಟ್ಟಿದ್ದಾರೆ ಅಂತ ಒಂದು ಖುಷಿಯಿಂದ ಹೇಳ್ಕೊಳ್ಳೋಕ್ಕೆ ಒಂದು ದಾರಿ ಆಗುತ್ತೆ, ಓಕೆನಾ? ನೀಟಾಗಿ ಅದಕ್ಕೆ ಕ್ಯಾನ್ವಾಸ್ ಕ್ಯಾನ್ವಾಸ್ ಇಲ್ಲ ಅಂದರೂ ಪರವಾಗಿಲ್ಲ, ಮಾಮೂಲಿ ಅಕ್ಕಿ ಚೀಲ ಅಂತೂ ಇದ್ದೇ ಇರುತ್ತೆ. ಅಕ್ಕಿ ಚೀಲ ಒಂದಿಷ್ಟು ಲೈನಿಂಗು ಮತ್ತು ಮಾಮೂಲಿ ಮೇಲ್ಗಡೆ ಒಂದು ಬ್ಲೌಸ್ ಪೀಸು, ಇಲ್ಲ ಉಳ್ದಿರೋ ಯಾವುದಾದ್ರೂ ನೈಟಿದು ಟಾಪ್ದು ಸ್ವಲ್ಪ ಚೆನ್ನಾಗಿರುತ್ತೆ ಬಟ್ಟೆ, ಬಿಸಾಕಕ್ಕೆ ಮನಸ್ಸಿರಲ್ಲ, ಆ ಥರದ ಪೀಸ್ಗಳನ್ನ ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡ್ಕೊಂಡು ಈ ಥರದೊಂದು ಪೌಚನ್ನು ರೆಡಿ ಮಾಡ್ಕೋಬೋದು ನೋಡಿ. ತುಂಬಾ ನಮ್ಮಲ್ಲಿ ಈಸಿಯಾಗಿ ಮಾಡ್ಕೋಬೋದು, ಕಷ್ಟನೇ ಇಲ್ಲ ಇದು. ಒಂದೇ ಒಂದು ಜಿಪ್ ಬರುತ್ತೆ, ಒಂದು ಒಂದೇ ಒಂದು ನೀವು ಹೊಲಿದ್ರೆ ಐಡಿಯಾ ಬಂದ್ಬಿಡುತ್ತೆ, ಓ ಈ ಥರನ ಇಷ್ಟೇನ ಹೊಲಿಯೋದು, ಅಂದರೆ ಇನ್ನೂ ಒಂದಷ್ಟು ಹೊಲಿಬೇಕು ಹೊಲಿಬೇಕು ಅಂತ ಆಸೆ ಆಗುತ್ತೆ, ಓಕೆನಾ? ಹಾಗಾಗಿ ನೀವು ಒಂದಷ್ಟು ಒಂದು ಒಂದು ಹತ್ತು ಪೀಸು ಇಪ್ಪತ್ತು ಪೀಸು ಆ ಥರ ರೆಡಿ ಮಾಡ್ಕೊಂಬಿಟ್ಟು ಕಲರ್ ಕಲರಾಗಿ ಬೇಕಂದರೆ ನಿಮ್ಗೆ ಗೊತ್ತಿರೋರಿಗೆಲ್ಲ ಈ ಥರ ಹೊಲ್ದಿದ್ದೀನಿ ತೊಗೊಳ್ಳಿ, ಇಲ್ಲ ರಿಟರ್ನ್ ಗಿಫ್ಟ್ಗೆ ಅಂತ ಹೇಳಿದ್ರೆ ತೊಗೊಂಡೇ ತೊಗೋತಾರೆ. ಆದರೆ ಪ್ರಯತ್ನ ಪಡಬೇಕು, ಒಂದೇ ಸಲ ಆಗಲ್ಲ, ಪ್ರಯತ್ನ ಪಡ್ತಾ ಇರಬೇಕು. ಇವಾಗ ಬರ್ತಡೇಗಳಾದಾಗ ಯಾರಾದರೂ ರಿಟರ್ನ್ ಗಿಫ್ಟ್ ಕೊಡೋಕ್ಕೆ, ಇವಾಗ ನಾವೇ ಒಂದು ಯಾವ್ದಾರು ಬರ್ತಡೇ ಆದಾಗ ಕೊಟ್ಟರೆ ಅವ್ರು ರಿಟರ್ನ್ ಕೊಡೋಕ್ಕೆ ಈ ಥರದ್ದು ಆಸೆ ಪಡ್ತಾರೆ, ಓಕೆನಾ? ಇದು ಯಾವ ರೀತಿ ಸ್ಟಿಚ್ ಮಾಡೋದು ಬನ್ನಿ ನೋಡೋಣ. ಫಸ್ಟ್ನೇದಾಗಿ ಇದಕ್ಕೆ ಉದ್ದ ಉದ್ದ ಬಂದ್ಬಿಟ್ಟು ಹನ್ನೊಂದು ಇಂಚು, ಅಗಲ ಬಂದ್ಬಿಟ್ಟು ಹನ್ನೆರಡು ಇಂಚು, ಒಂದು ಇಂಚು ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಏನೇನಿಲ್ಲ. ನಾವು ಜಿಪ್ ಹಾಕ್ಬೇಕಾಗಿರೋದು ಹನ್ನೊಂದು ಇಂಚು ಬರುತ್ತಲ್ಲ ಅಲ್ಲಿ, ಓಕೆನಾ? ಅದು ನೆನ್ಪಿಟ್ಕೊಳ್ಳಿ. ಒಂದು ಇಂಚು ಡಿಫ್ರೆನ್ಸ್ ಇರುತ್ತೆ, ನೀವು ಹನ್ನೆರಡು ಇಂಚ್ ಕಡೆ ಹಾಕ್ಬಾರ್ದು, ಹನ್ನೊಂದು ಇಂಚ್ ಕಡೆ ಜಿಪ್ ಹಾಕೋಬೇಕು. ಇದಕ್ಕೆ ನಾನು ಕ್ಯಾನ್ವಾಸ್ ತೊಗೊಂಡಿದ್ದೀನಿ ಮತ್ತು ಲೈನಿಂಗ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ನಾನು ಹೇಳ್ದಂಗೆ ಅಕ್ಕಿ ಚೀಲ ಇದ್ದರೆ ಕಟ್ ಮಾಡಿ ಅದನ್ನೇ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. ರೆಡಿ ಮಾಡಿಕೊಡಿ. ಮನೇಲಿ ಉಳ್ದಿರೋ ಪೀಸ್ಗಳು ಯಾವ್ದಾದ್ರು ಇದ್ದರೆ ತುಂಬಾ ಇಷ್ಟಪಟ್ಟು ಒಂಥರ ಖುಷಿ ಖುಷಿಯಾಗಿ ತೊಗೋತಾರೆ. ಇಲ್ಲ ಯಾವ್ದಾರು ಬರ್ತಡೇ ಇದ್ದರೆ ರೆಡಿ ಮಾಡಿಕೊಡಿ. ಆವಾಗ ನೀವು ಆ ಥರ ಒಂಚೂರು ಜನಕ್ಕೆ ಪಬ್ಲಿಕ್ ಆದಾಗ ಈ ಥರ ರಿಟರ್ನ್ ಗಿಫ್ಟ್ ಕೊಟ್ಟಾಗ, ನೀವು ಬರ್ತಡೇ ಹೋದಾಗ ಕೊಟ್ಟಾಗ ಅವ್ರಿಗೆ ಅನಿಸುತ್ತೆ, ಓ ನಾವು ಯಾರಿಗಾದ್ರೂ ಕೊಡ್ಬೋದಲ್ಲ ಅಂತ. ರಿಟರ್ನ್ ಆಗಿ ಗಿಫ್ಟ್ ಥರ ಮಕ್ಳಿಗೂ ಖುಷಿಯಾಗುತ್ತೆ. ಮಕ್ಳಿಗೆ ಅದು ಇದು ಕೊಡೋ ಬದಲು ಇದನ್ನು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನೀವು ಅದನ್ನು ರೆಡಿ ಮಾಡ್ಬೋದು, ಓಕೆನಾ? ಹಾಗಾಗಿ ಇದು ಮೂರೂ ಇವಾಗ ಸ್ಟಿಚ್ ಮಾಡ್ಕೋಬೇಕು, ಮೇನ್ ಪೀಸು, ಲೈನಿಂಗು ಮತ್ತು ಕ್ಯಾನ್ವಾಸು. ನಾನು ಹೇಳ್ದಂಗೆ ಕ್ಯಾನ್ವಾಸ್ ಬದಲು ಬೇಕಾದರೆ ನೀವು ಅಕ್ಕಿ ಚೀಲನೂ ಯೂಸ್ ಮಾಡ್ಕೋಬೋದು, ಓಕೆನಾ? ಇವಾಗ
ಈ ಸ್ಟಿಚಿಂಗ್ ಆದಮೇಲೆ ಈಗ ಜಿಪ್ ತೊಗೋಬೇಕು. ಜಿಪ್ಪನ್ನ ಸ್ಟ್ರೈಟ್ ಇಟ್ಕೋಬೇಕು, ಸೀದಾ ಇಟ್ಕೊಂಡು ಆಮೇಲೆ ಹಿಂಗೆ ಉಲ್ಟಾ ತಿರುಗಿಸ್ಕೊಂಡು ನಾನು ಇಲ್ಲಿ ತೋರಿಸ್ದಾಗೆ ಸ್ಟಿಚ್ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ.
ಜಿಪ್ ಹಾಕೋದಕ್ಕೆ ಏನು ಕಷ್ಟ ಇಲ್ಲ, ಸೀದಾ ಇಟ್ಕೊಂಡು ಅದು ಹಿಂಗೆ ಉಲ್ಟಾ ತಿರುಗಿಸ್ಕೊಂಡು ಅದ್ರ ಮೇಲೆ ಬಟ್ಟೆ ಮೇಲೆ ಸ್ಟಿಚ್ ಮಾಡಿಕೊಂಡ್ರೆ ಬ್ಲೌಸ್ ಪೀಸ್ ಮೇಲೆ ನೀಟಾಗಿ ಬರುತ್ತೆ. ಇವಾಗ ಮತ್ತೆ ಅದನ್ನು ಹಿಂಗೆ ಉಲ್ಟಾ ತಿರುಗಿಸಿ ಒಂದು ಪಾಯಿಂಟ್ ಹೊಲಿಗೆ ಹಾಕೊಂಬಿಡಿ, ನೀಟಾಗಿ ಕೂತ್ಕೊಳ್ಳುತ್ತೆ. ಜಿಪ್ ಎಳೆದ್ರೂ ಆ ಕಡೆ ಈ ಕಡೆ ಇದಾದ್ರೂ ಏನು ಕಿತ್ತೋಗಲ್ಲ, ಆ ಥರ ನೀಟಾಗಿ ಫಿನಿಶಿಂಗ್ ಇರುತ್ತೆ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಆದಮೇಲೆ ಮತ್ತೆ ಇನ್ನೊಂದು ಕಡೆಯನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಇಟ್ಟು ಆಮೇಲೆ ಅಲ್ಲಿ ನೀಟಾಗಿ ಇಟ್ಕೊಂಡು, ನಾವು ಜಿಪ್ಪು ಸ್ವಲ್ಪ ಜಾಸ್ತಿ ತೊಗೊಂಡಿರ್ತೀವಲ್ಲ, ಹಂಗಾಗಿ ಬಟ್ಟೆ ಕರೆಕ್ಟಾಗಿ ಬರಲಿ, ಜಿಪ್ಪು ಮುಂದೆನೇ ಇರಲಿ. ಜಿಪ್ಪು ಸಮ ತೊಗೋಬೇಕು ಹೋಗಬೇಡಿ, ಬಟ್ಟೆ ಸಮ ತೊಗೊಳ್ಳಿ. ಯಾಕಂದರೆ ಒಂಚೂರು ಜಿಪ್ಪು ಈ ಕಡೆ ಆದರೆ ನಮಗೆ ಪೌಚೆ ಹಾಳಾಗ್ಬಿಡುತ್ತೆ, ಸ್ವಲ್ಪ ಮೇಲೆ ಕೆಳಗೆ ಆಗಿಬಿಡುತ್ತೆ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಆದಮೇಲೆ ಓಪನ್ ಮಾಡಿಬಿಡಿ, ಜಿಪ್ಪು ಎರಡು ಭಾಗ ಮಾಡಿಬಿಟ್ಟು ಈಗ ಇಲ್ಲಿ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಓಕೆನಾ? ಇದು ಪಾಯಿಂಟ್ ಹೊಲಿಗೆ ಹಾಕಿದ್ಮೇಲೆ ಮತ್ತೆ ಜಿ ಜಿಪ್ಪನ್ನ ರನ್ನರ್ನ ಹಾಕಿ ಸ್ಟಡಿ ಮಾಡ್ಕೋಬೇಕು. ಇವಾಗ ಜಿಪ್ಪಿಗೆ ರನ್ನರ್ ಹಾಕ್ಬಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಮಾಮೂಲಿ ನಾನು ಆಗಲೇ ತೋರಿಸಿದ್ದೀನಿ ತುಂಬ ವಿಡಿಯೋದಲ್ಲಿ. ತುದೀಲಿ ಒಂದು ಸ್ವಲ್ಪ ಕಡ್ಡಿ ಥರ ತೆಗೀರಿ ಅದನ್ನು, ಆಮೇಲೆ ಅದನ್ನು ಮೂತಿ ರೌಂಡಕ್ಕಿರುತ್ತಲ್ಲ ಆ ಕಡೆಯಿಂದ ತೋರಿಸಿ ರನ್ನರ್ಗೆ, ಹಾಗೇನಾಗುತ್ತೆ ನೀಟಾಗಿ ಬರುತ್ತೆ. ಓಕೆನಾ? ಅಷ್ಟೇನು ಕಷ್ಟ ಆಗಲ್ಲ, ಒಂದೆರಡು ಸಲ ಹಾಕಿ ಎಳೆದ್ರೆ ಬಂದ್ಬಿಡುತ್ತೆ. ಇವಾಗ ಇದನ್ನು ನೀಟಾಗಿ ಹೀಗೆ ರಫ್ ಮಾಡ್ಕೊಳ್ಳಿ, ಯಾಕೆಂದರೆ ಜಿಪ್ಪನ್ನ ಉಲ್ಟಾ ಗಿಲ್ಟಾ ಮಾಡಿದಾಗ ಬಿಚ್ಕೋಬಾರ್ದು ಅಂತ ಎರಡು ಕಡೆನೂ ರಫ್ ಮಾಡಿಬಿಡಿ, ಅವಾಗ ನೀಟಾಗಿರುತ್ತೆ. ಮತ್ತೆ ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ ನಾವು, ಅದಕ್ಕೋಸ್ಕರ ಎರಡು ಕಡೆಯೂ ನೀಟಾಗಿ ಜಿಪ್ಪನ್ನ ರನ್ನರು ಈಚೆ ಬರದೇ ಇದ್ದಾಗೆ ರಫ್ ಮಾಡಿಬಿಟ್ರೆ ಅವಾಗ ರನ್ನರ್ ಈಚೆ ಬರೋಲ್ಲ, ಅವಾಗ ನೀಟಾಗಿ ಮಧ್ಯದಲ್ಲೇ ಇರುತ್ತೆ. ನಾವು ಉಲ್ಟಾ ತಿರುಗಿಸ್ಕೊಂಡು ಮೇನ್ ಸ್ಟಿಚ್ ಮಾಡ್ಕೋಬೋದು. ಓಕೆನಾ? ಹೀಗೆ ಇದನ್ನು ಉಲ್ಟಾ ತಿರುಗಿಸ್ಕೋಬೇಕು ನೀಟಾಗಿ. ಉಲ್ಟಾ ತಿರುಗಿಸ್ಕೊಂಡು ಮಧ್ಯದಲ್ಲಿ ಒಂದು ಸ್ಟಿ ಮಾರ್ಕ್ ನ್ಯಾಚ್ ಹಾಕೋಬೇಕು ಕರೆಕ್ಟಾಗಿ. ಮಧ್ಯದಲ್ಲಿ ಜಿಪ್ ಹಾಕಿರ್ತೀವಲ್ಲ ಅದ್ರ ಮಧ್ಯಕ್ಕೆ ಇಟ್ಕೊಂಡು ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಳ್ಳಿ. ಆವಾಗ ನ್ಯಾಚ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಉಲ್ಟಾ ತಿರುಗಿಸ್ಕೋಬೇಕು. ಈಗ ಉಲ್ಟಾ ತಿರುಗಿಸ್ಕೊಂಡು ಕರೆಕ್ಟಾಗಿ ಮಧ್ಯಕ್ಕೆ ಬರಬೇಕು. ನ್ಯಾಚ್ ಹಾಕಿರ್ತೀವಲ್ಲ ಆ ನ್ಯಾಚ್ಗೆ ಕರೆಕ್ಟಾಗಿ ಜಿಪ್ಪು ಬರಬೇಕು, ಆ ಥರ ಮಾರ್ಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ನ್ಯಾಚ್ ಹಾಕಿರ್ತೀವಲ್ಲ ಕರೆಕ್ಟಾಗಿ ಅಲ್ಲಿಗೆ ಜಿಪ್ಪು ಅಡ್ಜಸ್ಟ್ ಮಾಡ್ಬೇಕು ನೀವು. ಒಂಚೂರು ಆ ಕಡೆ ಈ ಕಡೆ ಆಗಬಾರ್ದು, ಕರೆಕ್ಟಾಗಿ ನ್ಯಾಚ್ ಹಾಕಿರೋದಕ್ಕೇ ಆ ಜಿಪ್ಪುನ ಕೂರಿಸ್ಬೇಕು ಮಧ್ಯಕ್ಕೆ. ಅದು ಕೂರಿಸ್ಬಿಟ್ಟು ಒಂದು ಪಿನ್ ಹಾಕ್ಕೊಂಬಿಡಿ ಎರಡು ಕಡೆನೂ. ಹಾಗೆ ಪಿನ್ ಹಾಕ್ಕೊಂಬಿಟ್ರೆ ನೀಟಾಗಿರುತ್ತೆ. ಪಿನ್ ಹಾಕ್ಕೊಂಡಾದ್ಮೇಲೆ ಮತ್ತೆ ನಾಲ್ಕು ಮೂಲೆಯಲ್ಲೂ ನೀವು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದು ನಾವು ಸ್ಟಿಚ್ ಮಾಡ್ತೀವಲ್ಲ ಆ ಕಡೆ ಬಂದ್ಬಿಟ್ಟು ಒಂದು ಕಾಲು ಇಂಚು ತೊಗೊಳ್ಳಿ, ಮೇಲ್ಗಡೆಗೆ ಒಂದು ಇಂಚು ತೊಗೊಳ್ಳಿ, ಆವಾಗ ಸರಿ ಹೋಗುತ್ತೆ. ಯಾಕಂದರೆ ಸ್ಟಿಚ್ ಮಾಡ್ತೀವಿ ಒಂದು ಕಾಲು ಇಂಚು, ಅದು ಕಾಲು ಇಂಚು ಸ್ಟಿಚಿಂಗ್ ಹೋಗೋದ್ರಿಂದ ನೀವು ಒಂದು ಕಾಲು ಇಂಚು ತೊಗೊಂಡ್ರೆ ಸರಿ ಹೋಗುತ್ತೆ. ಓಕೆನಾ? ಈ ರೀತಿ ನಾನು ಆಗಲೇ ತೋರಿಸ್ದಾಗೆ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಮಧ್ಯ ಮಾರ್ಕ್ ನೀಟಾಗಿರಬೇಕು. ಅದೇನಾದ್ರು ಚೂರು ಹೆಚ್ಚು ಕಮ್ಮಿ ಆದರೂ ಮಧ್ಯದಲ್ಲಿ ನೀಟಾಗಿ ಕೂರಲ್ಲ. ಓಕೆನಾ? ಮಧ್ಯದಲ್ಲಿ ನೀಟಾಗಿ ನ್ಯಾಚ್ ಹಾಕ್ಕೊಂಡು ಈ ರೀತಿ ಪಿನ್ ಹಾಕ್ಕೊಂಡು ಮತ್ತು ನಾನು ಹೇಳ್ದಾಗೆ ಒಂದು ಇಂಚು ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸ್ಟಿಚ್ ಮಾಡ್ತೀವಲ್ಲ ಆ ಕಡೆಯಿಂದ ಒಂದು ಕಾಲು ಇಂಚು ತೊಗೊಳ್ಳಿ, ಕೆಳಗಡೆಯಿಂದ ಮೇಲಕ್ಕೆ ಒಂದು ಇಂಚು ತೊಗೊಳ್ಳಿ, ಆವಾಗ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸ್ಟಿಚ್ಚಿಂಗ್ ಹಾಕ್ತೀವಲ್ಲ ಅದನ್ನು ಸೇರಿಸ್ಕೊಂಡಾದರೆ ಒಂದು ಕಾಲು ಇಂಚ್ ತೊಗೊಳ್ಳಿ, ಓಕೆನಾ. ಇಲ್ಲ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಕಡೆ ಆ ಕಡೆ ಈ ಕಡೆ ನಾಲ್ಕು ಕಡೆನೂ ಅದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ಳಿ ಒಂದು ಕಾಲಿಗೆ, ಓಕೆನಾ. ಆಯಿತು. ಮತ್ತು ಇವಾಗ ಮೇಲ್ಗಡೆಗೆ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಒಂದು ಇಂಚ್ ಸಾಕು. ಏನಕ್ಕಪ್ಪ ಅಂದರೆ ಆಲ್ರೆಡಿ ಈ ಕಡೆ ಒಂದು ಕಡೆ ಸ್ಟಿಚ್ ಮಾಡ್ತೀವಲ್ವ, ಹಾಗಾಗಿ ಒಂದು ಇಂಚಾದರೆ ಸಾಕು. ನಾಲ್ಕು ಕಡೆನೂ ಅದೇ ರೀತಿ ಒಂದು ಕಾಲು ಒಂದು ಇಂಚು. ಈ ಸ್ಟಿಚ್ಚಿಂಗ್ ಹಾಕ್ಕೊಳ್ಳೋ ಬಂದ್ಬಿಟ್ಟು ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡಿ, ಮೇಲ್ಗಡೆ ಬಂದ್ಬಿಟ್ಟು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದನ್ನು ನೀಟಾಗಿ ಗಮನಿಸ್ಕೊಂಡು ಮಾರ್ಕ್ ಮಾಡಿಕೊಂಡು ಈ ಥರ ಕಟ್ಟಿಂಗ್ ಮಾಡ್ಕೋಬೇಕು. ನಾಲ್ಕು ಮೂಲೆಯೂ ನಾವು ಏನು ಮಾರ್ಕ್ ಮಾಡಿರ್ತೀವೋ ಅದನ್ನ ಕಟ್ ಮಾಡಿ ತೆಗಿಬೇಕು ಬಟ್ಟೆನ, ಓಕೆನಾ. ನಾಲ್ಕು ಮೂಲೆಯಲ್ಲೂ ಸೇಮ್ ಅದೇ ರೀತಿಯೇ ಕಟ್ ಮಾಡಿ ನೀಟಾಗಿ ತೆಗೆದ್ಬಿಡಿ. ಇದಕ್ಕೆಲ್ಲ ಕತ್ರಿ ಶಾರ್ಪ್ ಇರಬೇಕು, ಒಂಚೂರು ಆ ಕಡೆ ಈ ಕಡೆ ಆದರೂ ತುದಿಲಿ ಕಟ್ಟಿಂಗ್ ಆಗಲ್ಲ, ಓಕೆನಾ. ಶಾರ್ಪ್ ಇದ್ದರೆ ಸ್ವಲ್ಪ ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ. ಈ ಥರ ನಾಲ್ಕು ಮೂಲೆಯನ್ನು ಕಟ್ ಮಾಡ್ಕೊಂಡಾದಮೇಲೆ ಇವಾಗ ಅದನ್ನು ಅದನ್ನೇ ಕಟ್ಟಿಂಗ್ ಆದಮೇಲೆ ಆ ಮೂಲೆ ಮೂಲೆಯಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಫೋಲ್ಡ್ ಮಾಡಿದಾಗ ಸ್ಟಿಚ್ಚಿಂಗ್ ನೀಟಾಗಿ ಬರಬೇಕು, ಅದಕ್ಕೋಸ್ಕರ ಅಲ್ಲೊಂದು ನ್ಯಾಚ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಫಸ್ಟಿಗೆ ಇವಾಗ ಇದನ್ನು ಸ್ಟಿಚ್ ಮಾಡಿಬಿಡಿ. ಜಿಪ್ ಹತ್ರ ನೀಟಾಗಿ ಒಂದು ಸ್ಟಿಪ್ ಎರಡು ಕಡೆಯೂ ಸ್ಟಿಚ್ ಹಾಕ್ಬಿಟ್ರೆ ನೀಟಾಗಿರುತ್ತೆ. ಆಮೇಲೆ ನಾವು ಮೂಲೆ ಮೂಲೆಯಲ್ಲಿ ಒಂದು ನ್ಯಾಚ್ ಹಾಕ್ಕೋಬೇಕು, ಓಕೆನಾ. ಏನಕ್ಕಪ್ಪ ಅಂದರೆ ನಾವು ಸ್ಟಿಚ್ಚಿಂಗ್ ಮಾಡುವಾಗ ನ್ಯಾಚ್ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡಿರ್ತೀವಲ್ಲ ಎರಡು ಮ್ಯಾಚ್ ಆಗಬೇಕು. ಅದಕ್ಕೋಸ್ಕರ ಒಂದು ನ್ಯಾಚ್ ಹಾಕ್ಕೊಂಡ್ರೆ ನಿಮ್ಗೆ ಕನ್ಫ್ಯೂಸ್ ಆಗಲ್ಲ, ಇಲ್ಲಾಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಓಕೆನಾ. ಮಧ್ಯದಲ್ಲಿ ಈ ಥರ ಒಂದು ಟ್ಯಾಗ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ಅದು ಒಂದು ಒಂದಿಷ್ಟು ಒಂದು ಎರಡು ಇಂಚ್ ಮೂರು ಇಂಚ್ ಆದರೆ ಸಾಕು, ಏನು ತೊಂದರೆ ಏನಿಲ್ಲ. ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ, ಅದು ಇಡೋದು ಮರ್ತುಬಿಟ್ಟಿದ್ದೆ. ಮತ್ತು ಅದಕ್ಕೆ ಸ್ಟಿಚ್ಚಿಂಗ್ ತೆಗೆದು ಮತ್ತೆ ಇಟ್ಟಿದ್ದೀನಿ ಅದನ್ನು ಟ್ಯಾಗ್ನ. ಅದು ನೀವು ಬೇಕು ಅಂದರೆ ಇಟ್ಕೋಬೋದು, ಬೇಡ ಅಂದರೆ ಪರವಾಗಿಲ್ಲ, ಓಕೆನಾ, ಏನು ತೊಂದರೆ ಏನಿಲ್ಲ. ಆಮೇಲೆ ಮತ್ತೆ ಇವಾಗ ಈ ರೀತಿ ನ್ಯಾಚ್ ಹಾಕ್ಕೊಂಡಾದ್ಮೇಲೆ ಈ ಥರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ಸ್ಟಿಚ್ ಮಾಡ್ಕೋಬೇಕು. ಅದನ್ನ ಈ ಅಡ್ಡಡ್ಡವಾಗಿ ನೀಟಾಗಿ ಅಡ್ಡಡ್ಡವಾಗಿ ಇಟ್ಕೊಂಡು ನಾಲ್ಕು ಮೂಲೆಯಲ್ಲೂ ಸ್ಟಿಚ್ ಮಾ ಅದೊಂಚೂರು ಕನ್ಫ್ಯೂಸ್ ಆಗುತ್ತೆ, ಏನಿಲ್ಲ. ನ್ಯಾಚ್ ಹಾಕಿರ್ತೀವಲ್ಲ ಅದು ಮತ್ತು ಸ್ಟಿಚ್ ಮಾಡಿರ್ತೀವಲ್ಲ ಎರಡಕ್ಕೂ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರನೇ ಇಟ್ಕೊಂಡು ಸ್ಟಿಚ್ ಮಾಡಿ. ಒಂಥರ ಬಾಕ್ಸ್ ಟೈಪಲ್ಲಿ ಬರುತ್ತೆ, ಒಂಚೂರು ಏನು ಹೆಚ್ಚು ಕಮ್ಮಿ ಆಗೋದಿಲ್ಲ, ನೀಟಾಗಿ ಬರುತ್ತೆ, ಓಕೆನಾ. ಈ ರೀತಿ ಪರ್ಸ್ನ ರೆಡಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಯಾರಾದರೂ ಟ್ರೈ ಮಾಡಿ ನನಗೊಂದು ಕಮೆಂಟ್ ಮಾಡಿ. ನೀವು ಏನಾದರೂ ಈ ಥರ ಪ್ರಯತ್ನ ಪಡಿ, ಮನೇಲಿ ಸುಮ್ಮನೆ ಕೂತ್ಕೊಂಡಿರೋ ಬದಲು ಈ ಥರ ಏನಾದರೂ ಸಣ್ಣ ಪುಟ್ಟ ಬಿಸ್ನೆಸ್ನ ಮಾಡ್ಬೋದು. ಮನೇಲೆ ಸುಮ್ಮನೆ ಒಬ್ಬರ ಹತ್ರ ಕೈ ಚಾಚೋ ಬದಲು ನೀವೇ ಏನಾದರೂ ಈ ಥರ ಜಾಸ್ತಿ ಬಂಡವಾಳ ಇಲ್ಲ, ಇದಕ್ಕೆಲ್ಲ ಸುಮ್ಮನೆ ಸಿಂಪಲಾಗಿ ಮಾಡ್ಕೋಬೋದು, ಓಕೆನಾ. ಒಂದಷ್ಟು ಬ್ಲೌಸ್ ಪೀಸ್ ತಂದು ಸಿಂಪಲಾಗಿ ಲೈನಿಂಗು ಕ್ಯಾನ್ವಾಸ್ ಹಾಕ್ಕೊಂಡೆ ಸ್ಟಾರ್ಟ್ ಮಾಡಿ, ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಅನ್ನೋದಾದರೆ ಆಮೇಲೆ ಅದಕ್ಕೆ
ಕ್ಯಾನ್ವಾಸ್ ಬದಲು ಅದನ್ನು ಅಲ್ಲಿ ಅದೇನೋ ಬೇರೆ ಬಟ್ಟೆಗಳು ಬರುತ್ತೆ, ಆ ನಾನ್ವೆನ್ನು, ಜಿಪ್ಪು, ಆ ಥರದ್ದು ಬೇರೆ ಬೇರೆ ತಂದು ನೀವು ಬಲ್ಕಲ್ಲಿ ತಂದು ರೆಡಿ ಮಾಡ್ಬೋದು. ಸಿಂಪಲಾಗಿ ಈ ಥರದ್ದು ರೆಡಿ ಮಾಡಿ ಮಕ್ಳಿಗಾದರೂ ರೆಡಿ ಮಾಡಿಕೊಡಿ, ನೀವು ಬಿಸ್ನೆಸ್ಗಾದರೂ ಸ್ಟಾರ್ಟ್ ಮಾಡಿಕೊಡಿ, ಯಾವ ಥರ ಬೇಕಾದರೂ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಓಕೆನಾ? ಸುಮ್ಮನೆ ಮನೇಲಿ ಕೂತ್ಕೊಂಡಿರೋ ಬದಲು ಈ ಥರದ್ದು ರೆಡಿ ಮಾಡ್ಕೊಂಡು ಸೇಲ್ ಮಾಡ್ತೀನಿ ಅಂದರೂ ಮಾಡ್ಬೋದು, ಇಲ್ಲ ನಮ್ಮ ಮಕ್ಕಳಿಗೆ ಚೆನ್ನ ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿಕೊಡ್ತೀನಿ ಅಂದರೂ ರೆಡಿ ಮಾಡಿಕೊಡ್ಬೋದು. ಓಕೆನಾ? ನೋಡಿ ಈ ಥರ ರೆಡಿಯಾಗಿದೆ ಪೌಚ್ಗಳು. ನೀವು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ಪೌಚ್ಗಳಲ್ಲಿ ಯಾವ ಪೌಚು ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.